ಇವತ್ತು ಬೆಳಗಾವಿ ಜಿಲ್ಲೆಯ ಮಾಜಿ ಸೈನಿಕರ ಮಹಾ ಒಕ್ಕೂಟ ರಚನೆಗಾಗಿ ಪೂರ್ವಭಾವಿ ಸಭೆಯನ್ನ ನಗರದ ಗಣೇಶಪುರದಲ್ಲಿ ನಡೆಸಲಾಗಿದೆ. ಸಭೆಯಲ್ಲಿ ಜಿಲ್ಲೆಯ ಅಥಣಿ, ಗೋಕಾಕ, ಮೂಡಲಗಿ, ಖಾನಾಪುರ, ಬೈಲಹೊಂಗಲ, ಹುಕ್ಕೇರಿ, ಕಿತ್ತೂರು, ಹೆಬ್ಬಾಳ, ನೇಸರಗಿ, ಪಂತ, ಬಾಳೆಕುಂದ್ರಿ, ಅಮ್ಮಣಗಿ, ಹಿರೇಬಾಗೇವಾಡಿ, ಬೂದಿಹಾಳ, ನಯಾನಗರ, ಬೆನಕನಹಳ್ಳಿ ಗ್ರಾಮಗಳ ಮಾಜಿ ಸೈನಿಕರ ಸಂಘಟನೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭಾಗಿಯಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೇಸರಗಿ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಆದ ಶ್ರೀ ಈರಪ್ಪ ಸೋಮಣ್ಣವರ್, ಮುಖ್ಯ ಅತಿಥಿಗಳಾಗಿ ಶ್ರೀ ದಯಾನಂದ ಢಾಡಿ, ಶ್ರೀ ರಾಜು ಪಿಚೋಳಿ, ಶ್ರೀ ರಮೇಶ ಚೌಗಲ, ಶ್ರೀ ಯಂಕಣ್ಣ ಬಡಿಗೇರ, ಶ್ರೀ ಮಡಿವಾಳಪ್ಪ ಕಲ್ಬಾವಿ, ಶ್ರೀ ಬಸವಂತಪ್ಪ ಕಾರವಿ, ಶ್ರೀ ರಾಜೇಂದ್ರ ಹಾಲಗಿ ಭಾಗಿಯಾಗಿದ್ದರು. ಎನ್ ಹೂಗಾರ್, ಬೆಳಗಾವಿ.
ಅಂದ್ರೆ ನಿರಂತರ ಇವರು ಸಂಪರ್ಕದೊಳಗೆ ಇರಬೇಕು. ನಾನಾ ಮುಂದಾಗಿ ಅರ್ಜುನ್ದಷ್ಟೇ ಹೆಸರು ಬರಬೇಕಪ್ಪ ಮೂಡಲಗಿ ಅಂತ. ನಾವು ಲಾಸ್ಟ್ ಹಳ್ಳ್ಯಾರು, ಲಾಸ್ಟ್ ತಾಲೂಕು ಆಗ್ತದ, ಮೂಡಲಗಿದ ಎಲ್ಲ ಹೆಸರು ಬರ್ಬೇಕು ಅನ್ನುವಂಥ ಭಾವನೆ ನಮ್ಮ ಎಲ್ಲರಲ್ಲಿ ಬರ್ಬೇಕು. ಅರೆ ಎಕ್ಸಾಂಪಲ್ ಹೇಳಾಯ್ತು ನಾನು, ಎಲ್ಲ ತಾಲೂಕುಗಳು ಮೂಡಲಗಿ ಅಷ್ಟೇ ಏನಲ್ಲ. ಅದಕ್ಕೆ.
ಮಾಜಿ ಸೈನಿಕರ ಮಹಾ ಒಕ್ಕೂಟದ ಸರ್, ಅದ್ರ ಬಗ್ಗೆ ಎರಡು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಜಗದೀಶ್ ಪೂಜಾರಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬೆಳಗಾವಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ. ಇವತ್ತು ನಾವು ಜಿಲ್ಲೆಯಲ್ಲಿ ಸಾಕಷ್ಟು ಜನ ಮಾಜಿ ಸೈನಿಕರಿದ್ದಾರೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಾಜಿ ಸೈನಿಕರನ್ನು ಹೊಂದಿದಂಥ ಜಿಲ್ಲೆ ಇವತ್ತು ನಮ್ಮದಾಗಿರುವುದರಿಂದ ಹಾಗೂ ಹಲವಾರು ಸಂಘ ಸಂಸ್ಥೆಗಳು, ಮಾಜಿ ಸೈನಿಕರ ಸಂಘ ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಸಂಘ ಸಂಸ್ಥೆಗಳು ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ ಇವತ್ತು ಸಣ್ಣ ಸಣ್ಣ ಸಂಘಟನೆಗಳಿದಾವ. ಆ ಎಲ್ಲ ಸಂಘಟನೆಗಳನ್ನು ಒಂದುಗೂಡಿಸಿ ಇವತ್ತು ಬೇರೆ ಬೇರೆ ಸಂಘಟನೆಗಳಿದಾವೆ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಆಗಿರ್ಬೋದು, ಕ್ಷೇಮಾಭಿವೃದ್ಧಿ ಸಂಘ ಆಗಿರ್ಬೋದು, ರಾಷ್ಟ್ರೀಯ ಸಮನ್ವಯತೆ ಸಂಘ ಆಗಿರ್ಬೋದು, ಹಳ್ಳಿಗಳಲ್ಲಿರುವಂಥ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಆಗಿರ್ಬೋದು, ಆ ಎಲ್ಲ ಸಂಘಗಳನ್ನು ಒಟ್ಟುಗೂಡಿಸಿ ನಾವು ಇವತ್ತೊಂದು ಒಕ್ಕೂಟ ರಚನೆಯನ್ನು ಮಾಡೋದ್ರಿಂದ ನಮ್ಮ ಸಿಗಬೇಕಾದಂಥ ನಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ನಾವು ಅತಿ ಅವಶ್ಯಕವಾಗಿ ನಾವು ಪಡೆದುಕೊಳ್ಬೋದು, ನಮ್ಮ ಸೈನಿಕರ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೋದು. ಈ ಒಂದು ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ ಒಕ್ಕೂಟ ರಚನೆಗೆ. ಈ ಒಕ್ಕೂಟ ರಚನೆಯಲ್ಲಿ ಪೂರ್ವಭಾವಿ ಸಭೆಗೆ ಸಾಕಷ್ಟು ದೂರದಿಂದ ಅಥಣಿ, ಮೂಡಲಗಿ, ಬೀಡಿ, ಕಿತ್ತೂರು, ರಾಮದುರ್ಗ ಹಾಗೂ ನೇಸರಗಿ ಸಣ್ಣ ಸಣ್ಣ ಊರುಗಳಿಂದ ಆತು, ಎಲ್ಲ ತಾಲೂಕುಗಳಿಂದ ಆತು ಸಾಕಷ್ಟು ಜನ ಇವತ್ತು ಇಲ್ಲಿ ಬಂದು ಇದಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಾವು ಈ ಸೈನಿಕರ ಸಂಘವನ್ನು ರಾಜ್ಯದಲ್ಲಿ ಅತ್ಯುನ್ನತವಂತ ಒಂದು ಸ್ಥಿತಿಗೆ ತಂದು ನಮ್ಮ ಸೈನಿಕರ ಧ್ವನಿಯನ್ನು ಗಟ್ಟಿಗೊಳಿಸ್ತೇವೆ ಅಂತ ಹೇಳ್ಕಾರ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.